ಮನೆಯ ಬಡತನ ಹೋಗಲಾಡಿಸಲು ಉಪ್ಪಿನ ಪರಿಹಾರ. ಉಪ್ಪನ್ನು ತೆರೆದಿಡಬಾರದು. ಹೀಗೆ ಮಾಡುವುದರಿಂದ ಮನೆಯ ಲಕ್ಷ್ಮಿಯನ್ನು ಕಳೆದುಕೊಳ್ಳಬಹುದು. ಉಪ್ಪಿನ ಪೆಟ್ಟಿಗೆಯನ್ನು ಯಾವಾಗಲೂ ಮುಚ್ಚಳದಿಂದ ಮುಚ್ಚಿರಬೇಕು. ಒಬ್ಬ ವ್ಯಕ್ತಿಯ ಕೈಗೆ ನೇರವಾಗಿ ಉಪ್ಪನ್ನು ನೀಡಬಾರದು. ಹಾಗೆ ಮಾಡುವುದರಿಂದ ನಿಮ್ಮಿಬ್ಬರ ನಡುವಿನ ಸಂಬಂಧವನ್ನು ಹಾಳು ಮಾಡಬಹುದು. ಉಪ್ಪಿನ ಪಾತ್ರೆಗೆ ಕಾಲನ್ನು ತಗುಲಿಸುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಅದಕ್ಕಾಗಿ ಉಪ್ಪು ಅಥವಾ ಅದರ ಪಾತ್ರೆಯ ಮೇಲೆ ಪಾದವನ್ನು ಇಡಬಾರದು. ಉಪ್ಪನ್ನು ಎಂಜಲು ಕೈಗಳಿಂದ ಮುಟ್ಟಬಾರದು. ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಉಪ್ಪು ರಾತ್ರಿಯಲ್ಲಿ ನಿಷ್ಪ್ರಯೋಜಕವಾಗಿರುತ್ತದೆ. ಇದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಅಂದರೆ ರಾತ್ರಿಯಲ್ಲಿ ಉಪ್ಪನ್ನು ಖರೀದಿ ಮಾಡಿ ಮನೆಗೆ ತರಬಾರದು. ಉಪ್ಪನ್ನು ಸ್ಟೀಲ್ ಅಥವಾ ಕಬ್ಬಿಣದ ಪಾತ್ರೆಯಲ್ಲಿ ಎಂದಿಗೂ ಇಡಬಾರದು ಅಥವಾ ಪ್ಲಾಸ್ಟಿಕ್ ಪಾತ್ರೆಯಲ್ಲಿ ಕೂಡ ಇಡಬಾರದು. ಅದು ರೋಗ ಮತ್ತು ದುಃಖವನ್ನು ಉಂಟು ಮಾಡುತ್ತದೆ. ಅದನ್ನು ಗಾಜಿನ ಪಾತ್ರೆಯಲ್ಲಿ ಮಾತ್ರ ಇಡಬೇಕು. ಉಪ್ಪು ಕೆಳಗೆ ಬೀಳುವುದು ಒಳ್ಳೆಯದೆಂದು ಪರಿಗಣಿಸಲಾಗುವುದಿಲ್ಲ. ಇದು ನಿಮ್ಮ ಸಂಪತ್ತು ಮತ್ತು ವೈಭವದ ಚಂದ್ರ ಮತ್ತು ಶುಕ್ರ ಗ್ರಹಗಳನ್ನು ದುರ್ಬಲಗೊಳಿಸುತ್ತದೆ. ವಾರಕ್ಕೆ ಒಮ್ಮೆ ಗುರುವಾರ ಹೊರತುಪಡಿಸಿ ಮನೆ ಒರೆಸುವಾಗ ನೀರಿಗೆ ಸ್ವಲ್ಪ ಉಪ್ಪು ಸೇರಿಸಿ. ಉಪ್ಪು ಅಂದರೆ ಕಲ್ಲು ಉಪ್ಪು ಆಗಿರಬೇಕು. ಈ ಪರಿಹಾರದಿಂದ ಮನೆಯಲ್ಲಿ ನಕಾರಾತ್ಮಕತೆಯು ಸಂಪೂರ್ಣವಾಗಿ ನಾಶವಾಗುತ್ತದೆ. ಒಂದು ಬಟ್ಟಲಿನಲ್ಲಿ ಕಲ್ಲು ಉಪ್ಪು ಹಾಕಿ ಆ ಬಟ್ಟಲನ್ನು ಬಾತ್ರೂಮಿನಲ್ಲಿ ಇಡಿ. ಈ ಪರಿಹಾರವು ಋಣಾತ್ಮಕ ಶಕ್ತಿಯನ್ನು ಹೋಗಲಾಡಿಸುತ್ತದೆ. ಬಟ್ಟಲಿನಲ್ಲಿರುವ ಉಪ್ಪನ್ನು ಪ್ರತಿ ತಿಂಗಳು ಬದಲಾಯಿಸಬೇಕು ಮತ್ತು ಹಳೆಯ ಉಪ್ಪನ್ನು ಯಾರೂ ತುಳಿಯದ ಜಾಗದಲ್ಲಿ ಎಸೆಯಬೇಕು. ಸಂಪತ್ತು ಮತ್ತು ಆಶೀರ್ವಾದ ಪಡೆಯಲು ಗಾಜಿನ ಪಾತ್ರೆಯಲ್ಲಿ ಉಪ್ಪನ್ನು ಇರಿಸಿ ಮತ್ತು ಅದರಲ್ಲಿ 4-5 ಲವಂಗವನ್ನು ಹಾಕಿ. ಇದರಿಂದ ಹಣದ ಒಳಹರಿವು ಪ್ರಾರಂಭವಾಗುತ್ತದೆ ಮತ್ತು ಮನೆಯಲ್ಲಿ ಮಹಾಲಕ್ಷ್ಮಿ ಆಶೀರ್ವಾದವು ಇರುತ್ತದೆ. ಒಂದು ಕಡೆ ಉಪ್ಪು ತನ್ನ ಪರಿಮಳವನ್ನು ಉಳಿಸಿಕೊಳ್ಳುತ್ತದೆ, ಮತ್ತೊಂದೆಡೆ ಈ ಪರಿಹಾರವು ಹಣದ ನಷ್ಟ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.